ಉದ್ಯೋಗದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ನಿಲ್ಲಿಸಿ, ನಿಲ್ಲಿಸಿ. ಉದ್ಯೋಗದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ನಿಲ್ಲಿಸಿ, ನಿಲ್ಲಿಸಿ. ಆವಾಜ್ ದೋ, ಆವಾಜ್ ದೋ. ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ, ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ. ಕರೆ ಇದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಉದ್ಯೋಗ ಆಕಾಂಕ್ಷಿಗಳು ಹೋರಾಟ ಮಾಡ್ತಾ ಇದ್ದಾರೆ. ಮೊನ್ನೆ ಕೂಡ ಹೋರಾಟ ಇತ್ತು, ಬೆಳಗಾವದಲ್ಲಿ ಹೋರಾಟ ಆಗಿದೆ, ಧಾರವಾಡದಲ್ಲಿ ಹೋರಾಟ ಆಗಿದೆ, ಬಿಜಾಪುರದಲ್ಲಿ ಹೋರಾಟ ಆಗಿದೆ. ಇವತ್ತು ಯುವ ಜನರ ಒಂದೇ ಕೂಗು, ಮೂರು ನಾಲ್ಕು ವರ್ಷ ಆದ್ರೂ ಕೂಡ ಸರ್ಕಾರಗಳು ಕಾಲ್ಫಾರ್ಮ್ ಮಾಡ್ತಾ ಇಲ್ಲ. ಯುವ ಜನರು ಡಿಗ್ರಿ ಮುಗಿಸಿದ್ದಾರೆ, ತಮ್ಮ ವಯೋನಿವೃತ್ತಿ ವಯಸ್ಸು ಮುಗಿತಾ ಇದೆ. ಸಾಲ ಮಾಡಿ ಹಗಲು ರಾತ್ರಿ ಗ್ರಂಥಾಲಯದಲ್ಲಿ ಓದ್ತಾ ಇದೀವಿ ನಾವು, ಕೋಚಿಂಗ್ ಸೆಂಟರ್ ಅಲ್ಲಿ ದುಡ್ಡು ಹಾಕಿ ಓದ್ತಾ ಇದೀವಿ. ಯಾಕೆ ಸ್ವಾಮಿ ನೀವು ಉದ್ಯೋಗ ಕೊಡ್ತಾ ಇಲ್ಲ? ಇವತ್ತು ಅವ್ರದ್ದು ರಿಪೋರ್ಟ್ ಪ್ರಕಾರನೇ ನಮ್ಮ ರಾಜ್ಯದಲ್ಲಿ ಎರಡು ಲಕ್ಷ ಎಂಬತ್ತು ಸಾವಿರ ಉದ್ಯೋಗಗಳು ಖಾಲಿ ಇದೆ. ಹೈದರಾಬಾದ್ ಕರ್ನಾಟಕದಲ್ಲಿ ಇಪ್ಪತ್ತ್ ಮೂರು ಟೀಚರ್ಸ್ ಪೋಸ್ಟ್ ಖಾಲಿ ಇದೆ. ಇವತ್ತು ಸರ್ಕಾರ ನಾಮಕೆ ವಾಸ್ತೆ ಒಂದ್ ಸಾವಿರ ಎರಡ್ ಸಾವಿರ ಪೋಸ್ಟ್ ಕರೀತಾ ಇದ್ದಾರೆ. ಇದು ನಾವು ಒಪ್ಪೋದಿಲ್ಲ ಸ್ನೇಹಿತರೆ. ಎಲ್ಲ ಉದ್ಯೋಗಗಳು ಕ- ಭರ್ತಿ ಮಾಡಬೇಕು. ಇದು ಯಾವುದೋ ಕಾಲದ ರಿಪೋರ್ಟ್ ಇದೆ, ಎರಡು ಲಕ್ಷ ಎಂಬತ್ತು ಸಾವಿರ ಯಾವ ಕಾಲ ಫ್ರೇಮ್ ಮಾಡ್ರೇನೋ. ಬರ್ಬರ್ತಾ ಸಮಾಜ ಹೆಚ್ಚಾಗ್ತದ ಏನ್ ಕಡಿಮೆ ಆಗ್ತದ? ನಮ್ ಪ್ರಕಾರ ಇನ್ನೂ ಲಕ್ಷ ಲಕ್ಷ ಉದ್ಯೋಗಗಳ ಅವಶ್ಯಕತೆ ಇದೆ. ಇವತ್ತು ಸರ್ಕಾರ ಇದ್ದ ಉದ್ಯೋಗನೇ ತುಂಬ್ತಾ ಇಲ್ಲ. ಇದು ಯುವ ಜನರ ಆಕ್ರೋಶ ಆಗಿದೆ. ಎರಡನೇ ಡಿಮ್ಯಾಂಡ್ ಇದೆ, ಏನ್ ಕಾಲ್ಫಾರ್ಮ್ ಕರೀತಾರೆ, ನೀವು ಎಲ್ಲ ಅಬ್ಸರ್ವ್ ಮಾಡ್ರಿ ಸ್ನೇಹಿತರೆ, ಒಂದ್ ಸಾವಿರ ಎರಡ್ ಸಾವಿರ ಅದು ಪಾರದರ್ಶಕವಾಗಿ ನಡೀತಾ ಇಲ್ಲ. ಅಲ್ಲಿ ಭ್ರಷ್ಟಾಚಾರ. ನಾಳೆ ಎಕ್ಸಾಮ್ ಅಂದ್ರೆ ಇವತ್ತೇ ಪೇಪರ್ ಲೀಕ್ ಆಗ್ತಾ ಇದೆ. ಸ್ವಾಮಿ, ಯಾಕೆ ನೀವು ಸರಿಯಾಗಿ ನಡೆಸ್ತಾ ಇಲ್ಲ? ಪಾರದರ್ಶಕವಾಗಿ ಎಕ್ಸಾಮ್ ನಡೆಸಿ ನಾವು ಡಿಮ್ಯಾಂಡ್ಸ್ ಮಾಡ್ತಾ ಇದೀವಿ. ನಮ್ದು ಎರಡು ಡಿಮ್ಯಾಂಡ್ಸ್ ಇದೆ, ಎಲ್ಲ ಹುದ್ದೆಗಳು ಭರ್ತಿ ಮಾಡಬೇಕು, ಪಾರದರ್ಶಕವಾಗಿ ಎಕ್ಸಾಮ್ ನಡೆಸಬೇಕು ಮತ್ತು ಯುವ ಜನರ ವಯೋನಿವೃತ್ತಿ ವಯಸ್ಸದ ಅದು ನಾಲ್ಕು ವರ್ಷ ಹೆಚ್ಚಿಸ್ಬೇಕಂತ ಹೇಳಿ ನಡೀತಾ ಇದೆ. ಇವತ್ತು ರಾಜ್ಯ ಮಟ್ಟದ ಕರೆದೆ ಎಲ್ಲಾ ಜಿಲ್ಲಾ ಕೇಂದ್ರಗಳು ನಡೀತಾ ಇದೆ. ಇದು ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಮಾನ್ಯ ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇಬ್ಬರೂ ಜವಾಬ್ದಾರಿ ಇದೆ. ಎಲ್ಲ ಕೆ- ರಾಜ್ಯದಲ್ಲಿ ಖಾಲಿ ಇರುವ ಹುದ್ದೆಗಳು ಭರ್ತಿ ಮಾಡಿ, ಕೇಂದ್ರದಲ್ಲಿ ಇರುವ ಹುದ್ದೆಗಳು ಭರ್ತಿ ಮಾಡಿ ನಮ್ ಕೂಗಿದೆ. ದಯಮಾಡಿ ನಮ್ ಕೂಗ್ ಕೇಳ್ರಿ, ನ್ಯಾಯ ಕೊಡ್ರಿ. ಇಲ್ಲಾಂದ್ರೆ ನಾವು ಈ ಹೋರಾಟವನ್ನ ಇನ್ನೂ ರಾಷ್ಟ್ರ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕಂತ ನಾ ಮನವಿ ಮಾಡ್ತಾ ಇದ್ದೀನಿ.
ಯಾಕೆ ಈ ರೀತಿ ಆಗ್ತಿದೆ ಅಂತ?
ಸೊ ಸರ್ಕಾರ ಆಸಕ್ತಿ ತೋರಿಸ್ತಾ ಇಲ್ಲ. ಏನ್ ಸರ್ಕಾರಿ ಸ್ವಾಮ್ಯಗಳ ಸರ್ಕಾರಿ ಸ್ವಾಮ್ಯದ ಏನ್ ಡಿಪಾರ್ಟ್ಮೆಂಟ್ಸ್ ಅವ, ರೈಲ್ವೆ ಆಗಿರ್ಲಿ, ಅಂಚೆ ಕಚೇರಿ ಆಗ್ಲಿ, ಎಲ್ಲ ಪ್ರೈವೇಟ್ ಪ್ರೈವೇಟ್ ಮಾಡ್ತಾ ಇದಾರೆ. ಹೀಗಾಗಿ ಉದ್ಯೋಗಗಳು ಕಡಿತ ಮಾಡ್ತಾ ಇದಾರೆ, ಜಾಬ್ಸ್ ಖಾಲಿ ಇದುವಲ್ಲ ಅಬಾಲಿಷ್ ಮಾಡ್ತಾ ಇದಾರೆ. ಇದಕ್ಕೆ ಮುಖ್ಯ ಕಾರಣ ಸರ್ಕಾರ ಖಾಸಗಿ ವಾಲ್ತಾ ಇದೆ, ಇದೇ ಮುಖ್ಯ ಕಾರಣ ಇದೆ. ಸರ್ಕಾರ ಆಸಕ್ತಿ ಕೂಡ ಇಲ್ಲ. ಅದಕ್ಕೆ ನೋಡಿ, ನಾಮಕೆ ಅವಸ್ಥೆ ಗೆಸ್ಟ್ ಟೀಚರ್ ಅಂತ ಹೊಸ ಹೊಸ ಸಿಸ್ಟಮ್ ತರ್ತಾ ಇದಾರೆ, ಕಾಂಟ್ರಾಕ್ಟ್ ಸಿಸ್ಟಮ್ ತರ್ತಾ ಇದಾರೆ. ಯುವ ಜನರಿಗೆ ಬಿಡಿಗಾಸು ಕೊಟ್ಟು ದುಡಿಸ್ಕೋತಾ ಇದಾರೆ. ಯಾವುದು ಭದ್ರತೆ ಇಲ್ಲ. ಎರಡು ವರ್ಷ ಮಾಡ್ತಾರೆ, ಕಿತ್ತೋಗತ್ತಾರೆ, ಮೂರು ವರ್ಷ ಮಾಡ್ತಾರೆ, ಕಿತ್ತೋಗತ್ತಾರೆ. ಉದ್ಯೋಗದ ಭದ್ರತೆನೇ ಇಲ್ಲ. ಸರ್ಕಾರ ಜಾರ್ಕೋತಾ ಇದೆ. ನಾವೇನು ಹೊಸ್ದಾಗ್ ಕೇಳ್ತಲ್ಲ, it is constitution right, ಸಂವಿಧಾನವಾದ ಹಕ್ಕಿದೆ. ಯುವ ಜನರಿಗೆ ಉದ್ಯೋಗ ಕೊಡೋದು ಸರ್ಕಾರ ಆದ್ಯ ಕರ್ತವ್ಯ ಇದೆ. ಹೀಗಾಗಿ ಆ ಹಕ್ಕನ್ನ ನಾವು ಯುವ ಜನರಿಗೆ ಕೇಳ್ತಾ ಇದೀವಿ ಸರ್.
ನನ್ನ ಹೆಸರು ಜಗನ್ನಾಥ್ ಎಸ್ ಎಚ್, ಉದ್ಯೋಗ ಆಕಾಂಕ್ಷೆ ಹೋರಾಟ ಸಮಿತಿ ಪರವಾಗಿ.
ಓದ್ತಾ ಇದೀವಿ. ನಮಗೆ ವಯಸ್ಸಾಗ್ತಿದೆ ವಿನಃ ಯಾವುದೇ ಜಾಬ್ ಕರಿತಾ ಇಲ್ಲ. ಎಷ್ಟ್ ದಿನ ಅಂತ ಕೂತು ಓದ್ಬೇಕು? ಒಂದ್ ವರ್ಷನ, ಎರಡ್ ವರ್ಷ, ನಾಲ್ಕು ವರ್ಷ ಆಯ್ತು ಕೂತ್ಕೊಂಡು ಓದ್ತಾ ಇದೀವಿ. ಯಾವುದೇ ಆಗ್ಲಿ ಜಾಬ್ ಕಾಲ್ಫಾರ್ಮ್ ಇಲ್ಲ. ವಯಸ್ಸಾದ್ಮೇಲೆ ಮನೇಲಿ ಬೈತಾರೆ. ತಂದೆ ತಾಯಿ ಎಷ್ಟಂತ ನಮ್ಮನ್ನ ದುಡ್ಡು ಕೊಡ್ಬೇಕು? ನಮಗೆ ಮೂವತ್ತೈದು ಏಜ್ ಆಗಿದೆ ಅಂದ್ರೆ ಇನ್ನು ತಂದೆ ತಾಯಿ ವಯಸ್ಸು ಎಷ್ಟಾಗಿರ್ಬಾರ್ದು? ಅವ್ರ ಏನ್ ವಯಸ್ಸಾಗಿದೆ ಅಂದ್ಮೇಲೆ ನಮಗೊಂದ್ ಜಾಬ್ ಬೇಕಲ್ವಾ? ನೀವು ಅಕ್ಕಿ ಕೊಟ್ವಿ, ಬಸ್ ಫ್ರೀ ಮಾಡಿದ್ವಿ ಅಂತ ಮಾಡಿದ್ರೆ ದೇಶ ಅಭಿವೃದ್ಧಿ ಆಗುತ್ತಾ? ಖಂಡಿತ ಆಗಲ್ಲ. ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಪ್ರತಿ ಒಂದು ಮನೆ ಮನೆಗೂ ಏನ್ ಬೇಕು? ಜಾಬ್ ಬೇಕು. ನಮ್ಮ ಎಷ್ಟೋ ಹುಡುಗರು ಮನೆ ಬಿಟ್ಟು, ದುಡಿಮೆಯನ್ನು ಬಿಟ್ಟು, ಜಾಬ್ ಬಿಟ್ಟು ರೂಮ್ ಮಾಡ್ಕೊಂಡು ಓದ್ತಾ ಇದ್ದಾರೆ. ಮೂವತ್ತೇಳು, ಮೂವತ್ತೆಂಟು ವಯಸ್ಸಾಗಿದೆ, ಅವ್ರಿಗೆ ಯಾವುದೇ ತರಹ ಇನ್ನ ಉದ್ಯೋಗನೇ ಇಲ್ಲ. ಇನ್ನು ಎಷ್ಟ್ ದಿನ ಅಂತ ಓದ್ಬೇಕು? ಮನೆ ಕಡೆಯಿಂದ ಫೋನ್ ಬರುತ್ತೆ, ಮಗ ಓದಿದ್ಯಾ, ನೌಕರಿ ಆಯ್ತಾ ಅಂತ ಕೇಳ್ತಾರೆ. ಏನ್ ಆನ್ಸರ್ ಮಾಡ್ಬೇಕು? ಕೂತು ಬಿಟ್ಟು ನಾವು ಓದಿದ್ರೆ ಅವ್ರಿಗೆ ಆನ್ಸರ್ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ನಮ್ಗೆ ಎಷ್ಟ್ ಕಷ್ಟ ಆಗುತ್ತೆ. ನಮ್ ಜಾಬ್ ಆಗಿಲ್ಲ ಅಪ್ಪ ಅಮ್ಮ ಅಂದ್ರೆ ಅವ್ರಿಗೆ ಎಷ್ಟ್ ಕಷ್ಟ ಆಗುತ್ತೆ. ನಾವು ಓದಿದ್ಕೆ ಒಂದು ನಮ್ಗೆ ಏನು ಜಾಬ್ ಬೇಕು. ಜಾಬ್ ಇರ್ಲಿಲ್ಲ ಅಂತಂದ್ರೆ ನಮ್ ಜೀವನ ಏನ್ ಮಾಡ ಓದಿದ್ದು ವೇಸ್ಟ್ ಮಾಡ್ಕೋಬೇಕಾ? ನೀವು ನಮ್ಗೆ ಜಾಬ್ ಯಾಕೆ ಬಿಡ್ತಾ ಇಲ್ಲ? ಬರೀ ಸುಳ್ಳು ಭರವಸೆನ ಕೊಡ್ತಾ ಇದ್ದೀರಾ. ಮೀಸಲಾತಿ ಆಗ್ಲಿ ಕನ್ಫರ್ಮ್ ಮಾಡ್ತೀವಿ ಅಂದ್ರೆ ಮೀಸಲಾತಿನೂ ಆಯ್ತು, ಇನ್ನು ಯಾಕೆ ಜಾಬ್ ಬಿಟ್ಟಿಲ್ಲ? ಹೆಣ್ಮಕ್ಳಿಗೆ ಪ್ರತಿಯೊಂದು ಜವಾಬ್ದಾರಿ ಇರುತ್ತೆ. ಅ- ಅತ್ತೆ ಅತ್ತೆ ಮಾವನ್ನ ನೋಡ್ಕೋಬೇಕು, ಮಕ್ಕಳನ್ನ ನೋಡ್ಕೋಬೇಕು, ಮನೇನ ನೋಡ್ಕೋಬೇಕು, ಮತ್ತೆ ನಾವು ಓದ್ಬೇಕು. ಇಷ್ಟೆಲ್ಲಾ ಕಷ್ಟಪಟ್ಟು ನಾವು ಓದ್ತಾ ಇದ್ರು ನಮ್ಗೆ ಯಾಕೆ ಜಾಬ್ ನೀವು ಬಿಡ್ತಾ ಇಲ್ಲ? ನಾವ್ ಪ್ರತಿ ವರ್ಷ ಕಾಲ್ಫಾರ್ಮ್ ಮಾಡಿ ಯಾಕೆ ಜಾಬ್ ಆಗಲ್ಲ? ನಾವ್ ಯಾಕೆ ಹೋರಾಟ ಮಾಡ್ತೀವಿ? ಪ್ರತಿ ವರ್ಷನೂ ನೀವು ಕಾಲ್ಫಾರ್ಮ್ ಮಾಡ್ಬೇಕು, ಎಲ್ಲರಿಗೂ ಉದ್ಯೋಗ ಸಿಗುವಂತೆ ಮಾಡ್ಬೇಕು. ಅನ್ಎಜುಕೇಟ್ ತರ ಮಾಡ್ಬೇಡಿ ಪ್ಲೀಸ್. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ, ಪ್ರತಿ ವರ್ಷನೂ ಕಾಲ್ಫಾರ್ಮ್ ಮಾಡಿ ನಾವು ಎಲ್ರು ಓದಿ ಜಾಬ್ ತಗೊಂಡ್ರೆ ಮನೆ ಮನೆನೂ ಉದ್ಧಾರ ಆಗುತ್ತೆ, ದೇಶನೂ ಉದ್ಧಾರ ಆಗುತ್ತೆ. ಎಲ್ಲ ಯುವ ಜನರಿಗೆ ಸರ್ಕಾರದ ಮೇಲೆ ಒಂದು ಭರವಸೆ ಇರುತ್ತೆ. ನಿಮ್ಮ ಭ್ರಷ್ಟಾಚಾರಕ್ಕೆ, ನಿಮ್ಮ ಮನೆ ಸುಖಭೋಗಕ್ಕೆ ನಮ್ಮ ಯುವ ಜನರ ಭವಿಷ್ಯವನ್ನು ಹಾಳು ಮಾಡಬೇಡಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ.